Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಐ ಲವ್ you ಭಾಗ ಮೂರು. ಇವನ ಬಗ್ಗೆ ನಾನು ತಿಳಿದುಕೊಂಡಿರೋದು ತಪ್ಪಾ? ಅರ್ಥವೇ ಆಗುತ್ತಿಲ್ಲ. ಕಪ್ಪು ಬಣ್ಣವೆಂದರೆ ಮಾರುದೂರ ಓಡುತ್ತಾ ಇದ್ದ ನನ್ನ ಅದ್ಯಾವ ಮಾಯೆ ತಂದು ಇವನಿಗೆ ಜೊತೆ ಮಾಡಿತೋ ಗೊತ್ತಿಲ್ಲ. ಮದುವೆ ಆದರೆ ಅದು ರಾಕ್ ಸ್ಟಾರ್ನೇ ಆಗ್ತೀನಿ ಅನ್ನುತ್ತಿದ್ದವಳು ಈ ಎರಡು ತಿಂಗಳಲ್ಲಿ ಒಮ್ಮೆ ಕೂಡ ಅವನನ್ನ ನೆನಪಿಸಿಕೊಂಡಿಲ್ಲ. ಅಂದರೆ ನಾನು ಅನಂತ್ನ ಇಷ್ಟಪಡೋಕೆ ಶುರು ಮಾಡಿಬಿಟ್ಟೆನಾ? ಅದು ಮದುವೆಯಾದ ಎರಡೇ ತಿಂಗಳಿಗೆ? ಗೊತ್ತಿಲ್ಲ. ಆದರೆ ಈ ಮನೆ ಮಂದಿ ನನ್ನ ಆಲೋಚನೆಗಳನ್ನು ತಲೆಕೆಳಗೆ ಮಾಡಿರೋದಂತೂ ನಿಜ. ಕಪ್ಪೆಂದರೆ ದೂರ ಓಡುತ್ತಿದ್ದವಳು ಮಾವನ ಆದರ್ಶ ಗುಣಕ್ಕೆ ಮಾರು ಹೋಗಿದ್ದೀನಿ. ಅವರ ಗುಣಗಳು ನನ್ನ ಅಪ್ಪನ್ನೇ ನೆನಪಿಸುತ್ತೆ. ಮದುವೆಯಾಗಿ ಬಂದ ಹೊಸತರಲ್ಲಿ ನಾನು ಮಾವನ ಮುಖ ನೋಡೋಕ್ಕೂ ಹಿಂಜರಿತಾ ಇದ್ದೆ. ಆದರೆ ಅವತ್ತು ಅನಂತ್ ನನಗೆ ಬೈದಾಗ ನನ್ನ ಪರವಾಗಿ ನಿಂತ ಮಾವ ನನ್ನ ತಂದೆಯಂತೆ ಕಂಡಿದ್ದರು. ಅಲ್ಲ, ನಾನು ಅನಂತ್ ಅನ್ನೋ ವ್ಯಕ್ತಿನ ಚಿಕ್ಕಂದಿನಿಂದ ಅವಮಾನಿಸುತ್ತಲೇ ಬಂದಿದ್ದೀನಿ. ಆದರೆ ಅವನು ಯಾಕೆ ನನ್ನ ಅಷ್ಟು ಪ್ರೀತಿಸ್ತಾನೆ? ಅವನು ನನ್ನ ಪ್ರೀತಿಸ್ತಾ ಇದ್ದಾನೆ, ಅದು ಚಿಕ್ಕ ವಯಸ್ಸಿನಿಂದಲೇ ಅಂತ ನನಗೆ ಗೊತ್ತಾಗಿದ್ದೆ ಮದುವೆಯಾದ ವಾರದ ನಂತರ. ಅವತ್ತು ಪ್ರಿಯಾ ಆ ಸತ್ಯ ಬಾಯಿ ಬಿಡಲಿಲ್ಲ ಅಂದಿದ್ರೆ ನನಗೆ ಅವನ ವ್ಯಕ್ತಿತ್ವದ ಬಗ್ಗೆ ಅರಿವೇ ಆಗ್ತಿರ್ಲಿಲ್ವೇನೋ ಎಂದುಕೊಂಡವಳು ಅಂದಿನ ಘಟನೆ ನೆನಪಿಸಿಕೊಂಡಿದ್ದಳು. ಅಂದಿಗೆ ಅಂಜು ಅನಂತ್ ಮದುವೆಯಾಗಿ ವಾರ ಕಳೆದಿತ್ತು. ತಮಗೆ ಹೇಳದೆ ಮದುವೆಯಾದ ಮಗನ ಮೇಲೆ ಲತಾರಿಗೆ ಬೇಸರವಿದ್ದರೂ ಅದನ್ನು ಮನೆಗೆ ಬಂದ ಸೊಸೆಯ ಮುಂದೆ ತೋರಿಸಲಾರರು. ಅದಕ್ಕಾಗಿ ಅಂದು ಅವರು ಅವರ ಮನೆತನದ ಶಾಸ್ತ್ರದ ಪ್ರಕಾರ ಅವರ ಮನೆ ದೇವರ ದರ್ಶನಕ್ಕೆ ಮಗ ಸೊಸೆಯನ್ನು ಹೊರಡಿಸಿದ್ದರು. ಕುಂದಾಪುರ ಮೂಲದ ಲತಾರಿಗೆ ಅವರ ಮನೆ ದೇವರು ಬನ್ನೂರು ಶ್ರೀ ಮಹಾಲಿಂಗೇಶ್ವರನೆಂದರೆ ಅಪಾರ ಭಕ್ತಿ. ಅದಕ್ಕಾಗಿಯೇ ಆ ಶ್ರೀದೇವರ ದರ್ಶನ ಮಾಡಿಕೊಂಡು ಬನ್ನಿ ಎಂದು ಮಗ ಸೊಸೆಗೆ ತಾಕೀತು ಮಾಡಿದ್ದರು. ಅಮ್ಮನ ಬಳಿ ನೀನೂ ಬಾ ಎಂದು ಒತ್ತಾಯಿಸಿದ ಅನಂತ್ನಿಗೆ ಅಂಬರೀಷ್ ಅವರ ಆರೋಗ್ಯದ ಕಾರಣ ಹೇಳಿ ಬರಲಾಗದು ಎಂದವರ ಮಾತಿಗೆ ಎದುರಾಡದೆ ತನ್ನ ಮುಖವನ್ನು ನೋಡಲು ಇಚ್ಛಿಸದಿರುವ ಮಡದಿಯನ್ನು ಕರೆದುಕೊಂಡು ಒಬ್ಬನಿಗೆ ಹೋಗಲು ಸಾಧ್ಯವಿಲ್ಲ ಎನ್ನುವುದನ್ನು ಅರಿತವನು ತನ್ನ ಗೆಳೆಯರನ್ನು ತಮ್ಮ ಜೊತೆ ಕರೆದೊಯ್ದಿದ್ದ. ಬೆಳಗ್ಗೆಯೇ ಹೊರಟವರು ಮಧ್ಯಾಹ್ನದ ಹೊತ್ತಿಗೆ ಊರು ತಲುಪಿ ಅಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ಅಲ್ಲಿಂದ ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನಕ್ಕೆ ತೆರಳಿ ಗಜಾನನ ದರ್ಶನ ಪಡೆದು ಅಲ್ಲಿಯೇ ಅನ್ನ ಸಂತರ್ಪಣೆ ಸ್ವೀಕರಿಸಿದವರ ಬಳಿ ಮನೆಗೆ ಹೋಗುವ ಮಾತನಾಡಿದಾಗ ಒಪ್ಪದ ಪ್ರಿಯಾ ಬೀಚ್ ಎಂದಿದ್ದಳು. ಅವಳ ಮಾತಿಗೆ ಕೆಂಗಣ್ಣು ಬೀರಿದ್ದ ಗಗನ್, ನಾವೇನು ರಾಜಸ್ಥಾನದಂಥ ಮರಳುನಾಡಿನಿಂದ ಬಂದಿದ್ದೀವಾ? ಬೀಚಂತೆ ಬೀಚ್, ತೆಗೆದ್ಬಿಟ್ಟ ಅಂದ್ರೆ ಒಂದಿನ ತಣ್ಣೀರು ಬಾವಿ, ಇನ್ನೊಂದಿನ ಪಣ್ಣಂಬೂರು, ಮತ್ತೊಂದು ದಿನ ಸೋಮೇಶ್ವರ ಅಂತ ಕಾಲಿಗೆ ಚಕ್ರ ಕಟ್ಟಿಕೊಂಡವಳ ಹಾಗೆ ಅನ್ವಿತ್ನ ಜೊತೆ ಕಡಲ ತೀರದಲ್ಲಿ ಹಲಿದಾಡ್ತೀಯ, ಇನ್ನೆಂಥದ್ದೇ ಬೀಚು ಎಂದು ಜೋರು ಮಾಡಿದ್ದ.
ಅದು ಮಂಗಳೂರಲ್ಲಾಯ್ತು, ಇದು ಕುಂದಾಪುರ ಎಂದು ಮೂತಿ ಸೊಟ್ಟ ಮಾಡಿ ನುಡಿದವಳ ಮಾತಿಗೆ ಎಲ್ಲವೂ ಅರಬ್ಬಿ ಸಮುದ್ರಾನೇ ಕಣೆ ಎಂದ ಅನ್ವಿತ್. ಅನಂತ್ ಪ್ಲೀಸ್ ಕಣೋ, ಇಲ್ಲಿ ಮರವಂತೆ ಅಂತ ಊರಿದ್ಯಂತೆ, ಅಲ್ಲಿ ಸಮುದ್ರ ಮತ್ತೆ ನದಿ ಎದುರು ಬದುರೆ ಅಂತೆ. ವಿಚಿತ್ರ ಏನ್ ಗೊತ್ತಾ, ಸಮುದ್ರದ ನೀರು ಉಪ್ಪಾದರೆ ಅದರ ಎದುರೇ ಇರುವ ನದಿಯ ನೀರು ಸಿಹಿ. ಎಷ್ಟು ವಿಚಿತ್ರ ಅಲ್ವಾ? ಅದಕ್ಕೆ ಪ್ಲೀಸ್ ಕಣೋ ಅನಂತ್, ನಾವು ಅಲ್ಲಿಗೆ ಹೋಗೋಣ ಎಂದು ಹಠ ಹಿಡಿದವಳ ಮಾತಿಗೆ ಎದುರಾಡದೆ ಕಾರಲ್ಲಿ ಕುಳಿತಿದ್ದ. ಮರವಂತೆ ಬೀಚಿನಲ್ಲಿ ಪುಟ್ಟ ಮಗುವಿನಂತೆ ಆಡುತ್ತಿದ್ದ ಪ್ರಿಯಾಳನ್ನು ನೋಡುತ್ತಾ ಮೂವರು ಹುಡುಗರು ಕೈಕಟ್ಟಿ ನಿಂತು ನಗುತ್ತಿದ್ದರೆ ಎಲ್ಲಿ ಈ ಬಿಸಿಲಿಗೆ ತನ್ನ ಅಂದ ಕರಗುವುದು ಎಂಬ ಭಯದಲ್ಲಿ ಕಾರಿನಲ್ಲಿ ಕುಳಿತು ಬಿಟ್ಟಿದ್ದಳು. ಇದನ್ನು ಗಮನಿಸಿದ ಪ್ರಿಯಾ, ಅನಂತ್, ಅಂಜು ಏನು ಹೊರಗೆ ಬರಲ್ವಂತ, ಕರೆ ಅವಳನ್ನ, ಇಲ್ಲ ಅಂದ್ರೆ ಅವಳು ಈ ಎಂಜಾಯ್ಮೆಂಟ್ ಮಿಸ್ ಮಾಡ್ಕೋತಾಳೆ ಎಂದವಳ ಮಾತಿಗೆ ಅವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಬಿಡು. ಅಯ್ಯೋ ರಾಮ, ಹುಡುಗೀರು ಹಾಗೆ ಕಣೋ, ಇಷ್ಟ ಇಲ್ಲ ಅಂತ ಶೋ ಆಫ್ ಮಾಡ್ತಾರೆ. ಯಾಕೆ ಗೊತ್ತಾ? ತಮ್ಮನ್ನ ಪ್ರೀತಿಸ್ತಾ ಇರೋ ಹುಡುಗರನ್ನ ಗೋಳು ಹೊಯ್ದುಕೊಳ್ಳೋಕೆ. ಬೇಕಾದ್ರೆ ಅನ್ವಿನ ಕೇಳು ಎಂದವಳ ಮಾತಿಗೆ ಗಗನ್ ಅನಂತ್ ಒಟ್ಟಿಗೆ ಏನು ಅಂದರೆ ಅನ್ವಿತ್ ನಗುತ್ತಾ ತಲೆ ಕೆರೆದುಕೊಳ್ಳತೊಡಗಿದ್ದ. ಇನ್ನು ಪ್ರಿಯಾ ತಾನಾಡಿದ ಮಾತು ನೆನಪಿಸಿಕೊಂಡು ನಾಲಿಗೆ ಕಚ್ಚಿದ್ದಳು. ಅಲ್ಲಿಗೆ ಅವರಿಬ್ಬರಿಗೂ ವಿಷಯ ಅರ್ಥವಾಗಿತ್ತು. ನಡೀಲಿ ನಡೀಲಿ ಅಲ್ರೋ, ನಾನು ನಿಮ್ಮ ಜೊತೆ ಯಾವಾಗೂ ಇರ್ತೀನಿ, ನನಗೆ ಗೊತ್ತಾಗ್ಲಿಲ್ಲ ಅಲ್ಲ ಎಂದ ಗಗನ್ ಮಾತಿಗೆ, ನೀನು ಗುಗ್ಗು, ಗೊತ್ತಾಗಿಲ್ಲ, ಈಗ ಗೊತ್ತಾಯ್ತಲ್ಲ ಬಿಡು. ಲೋ ಅನಂತ್, ಹೋಗೋ ಅಂಜುನ ಕರ್ಕೊಂಡ್ಬಾ ಎಂದವಳ ಮಾತಿಗೆ ಬಗ್ಗಿದವನು ಹೋಗಿ ಅಂಜು ಕುಳಿತಿದ್ದ ಬದಿಯ ಬಾಗಿಲು ತೆರೆದಿದ್ದ. ಅವನನ್ನು ಕಾಣುತ್ತಲೇ ಮೊಗ ತಿರುವಿದವಳು ಏನಾಯ್ತು ಎಂದಿದ್ದಳು ಜಂಬದಿಂದಲೇ. ಅದು ಆಚೆ ಬಾ, ಎನ್ವಿರಾನ್ಮೆಂಟ್ ಚಂದ ಇದೆ. ವಾಟ್, ಚಂದ ಇದೆಯಾ? ಈ ಸುಡು ಬಿಸಿಲು ನಿಮ್ಮಂಥ ಕಪ್ಪು ಕರಡಿಗಳಿಗೆ ಚಂದ ಅನಿಸದೆ ಏನೋ, ಆದರೆ ನನ್ನಂಥ ಮಾಡೆಲ್ಗಳಿಗೆ ಸ್ಟ್ರೈನ್ ಆಗುತ್ತೆ. ಈ ಥರದ ನಾಟಕ ಮಾಡ್ತೀವಿ ಅಂತ ಮೊದಲೇ ಹೇಳಿದ್ರೆ ನಾನು ಸನ್ಸ್ಕ್ರೀನ್ ಆದರೂ ತರ್ತಿದ್ದೆ. ಹೋ ಗಾಡ್, ಎಷ್ಟು ಬಿಸಿಲು, ಎಷ್ಟು ಹಾಟ್ ಆಗಿದೆ. I can't bear it, you get lost idiot ಎಂದವಳ ಮಾತು ಅನಂತ್ನಿಗೆ ಮಾತ್ರವಲ್ಲದೆ ಪ್ರಿಯಾ, ಗಗನ್, ಅನ್ವಿತ್ರಿಗೂ ಕೇಳಿಸಿತ್ತು. ಇಷ್ಟೊತ್ತು ಅವಳ ಮಾತನ್ನೆಲ್ಲ ಸಹನೆಯಿಂದ ಕೇಳಿದ ಪ್ರಿಯಾ ಅವಳನ್ನು ಸಮೀಪಿಸಿ ಕಾರಿನಿಂದ ಅವಳನ್ನು ಹೊರಗೆಳೆದು ಅವಳ ಕೆನ್ನೆಗೆ ನಾಲ್ಕು ಬಿಗಿದಿದ್ದಳಾದರೂ ಅವಳ ಕೋಪವಿನ್ನೂ ಇಳಿದಿರಲಿಲ್ಲ. ಯು ಎಂದು ಏನೂ ಹೇಳಲು ಮುಂದಾದ ಅಂಜು ಕೆನ್ನೆಗೆ ಮತ್ತೊಮ್ಮೆ ಬಿದ್ದಿತು. ಹೇ, ನಿನಗೆ ಎಷ್ಟು ಧೈರ್ಯ ಇದ್ರೆ ನನಗೆ ಹೊಡಿತೀಯಾ? ನಿನಗೆಷ್ಟು ಧೈರ್ಯ ಇದ್ರೆ ನನ್ನ ಫ್ರೆಂಡಿಗೆ ಬೈತೀಯಾ?
ಫ್ರೆಂಡಾ ಅಥವಾ ಮತ್ತೇನಾ? ನೀವಿಬ್ಬರೂ ಇಷ್ಟು ಕ್ಲೋಸ್ ಆಗಿರೋದು ನೋಡಿದ್ರೆ ನನಗ್ಯಾಕೋ ಡೌಟ್ ಎಂದವಳ ಮಾತಿನಲ್ಲಿ ವ್ಯಂಗ್ಯವಿತ್ತು. ಅವಳ ಮಾತು ಮುಗಿಯುವ ಮುನ್ನವೇ ಅವಳ ಕಪಾಲಕ್ಕೆ ಮತ್ತೊಮ್ಮೆ ಬಿದ್ದಿತು. ಆದರೆ ಈ ಬಾರಿ ಒಡೆದಿದ್ದು ಸ್ವತಃ ಅನಂತ್. ಛೀ, ನೀನೊಂದು ಹೆಣ್ಣ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಒಂದು ಗಂಡು ಹೆಣ್ಣು ಸ್ವಲ್ಪ ಕ್ಲೋಸ್ ಆಗಿ ಇದ್ದ ತಕ್ಷಣ ಅವರಿಬ್ಬರ ನಡುವೆ ಏನೂ ಸರಿ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತೀರಲ್ಲ. ಅಯ್ಯೋ, ನಾನೊಬ್ಬ ಹೋಗಿ ಹೋಗಿ ಮನುಷ್ಯತ್ವದ ಅರ್ಥ ಗೊತ್ತಿಲ್ದಿರೋ ನಿನ್ ಮುಂದೆ ಹೇಳ್ತಾ ಇದ್ದೀನಲ್ಲ. ಕಿವಿ ಕೇಳದವರ ಬಳಿ ಹೋಗಿ ರಾಮಾಯಣ ಹೇಳಿದ್ರೆ ಅವರಿಗಾದ್ರೂ ಅಲ್ಪ ಸ್ವಲ್ಪ ಅರ್ಥ ಆಗೋದು, ಆದರೆ ನಿನಗೆ ಛೇ ಎಂದವನು ಕೋಪದಲ್ಲಿ ಅಲ್ಲಿಂದ ನಡೆದಿದ್ದ. ಅವನ ಹಿಂದೆಯೇ ಕೋಪದಲ್ಲಿ ಹೋಗಲು ಮುಂದಾದವಳನ್ನು ತಡೆದು ನಿಲ್ಲಿಸಿದ ಪ್ರಿಯಾ, ನೀನು ನಿನ್ನನ್ನು ಏನು ಅಂತ ಅನ್ಕೊಂಡ್ಬಿಟ್ಟಿದೀಯಾ ಅಂಜು? ಒಂದು ವಿಷಯ ತಿಳ್ಕೊ, ಇವತ್ತು ನೀನು ಏನಾಗಿದೆಯೋ ಅದಕ್ಕೆ ಕಾರಣ ನನ್ನ ಅನಂತ್ನೇ ಹೊರತು ಆ ನಿನ್ನ ಬೇಕುಫ ಅನೀಶ್ ಅಲ್ಲ, ನೆನ್ಪಿಟ್ಕೋ. ಹಾ, ಅದೇನದು, ನಾನು ಮಾಡೆಲ್ ಅಂತ ಗಂಟೆಗೆ ಇಪ್ಪತ್ತೈದು ಸಲ ಹೇಳಿ ಕೊಚ್ಕೋತೀಯಲ್ಲ ನೀನು. ಮಾಡೆಲಿಂಗ್ಗೆ ಕಾಲಿಡೋಕ್ಕೆ ಕಾರಣನೇ ಅನಂತ್, ಅದು ನಿನಗೆ ಗೊತ್ತಾ? ವಾಟ್, ಏನ್ ಕಿಡ್ಡಿಂಗಾ ಎಂದವಳಿಗೆ ನಂಬಲು ಅಸಾಧ್ಯವಾದಂಥ ಸತ್ಯವದು. ಹಲೋ, ನನಗೆ ನಿನ್ನಂಥವಳ ಜೊತೆ ಕೂತು ತಮಾಷೆ ಮಾಡ್ತಾ ನಗುವಷ್ಟು ಒಳ್ಳೆ ಗುಣ ಇಲ್ಲಮ್ಮ. ಇಷ್ಟು ದಿನ ಅನಂತ್ ಒತ್ತಾಯ ಮಾಡಿದ ಅನ್ನೋ ಒಂದೇ ಕಾರಣ ನಾವು ನಿನ್ನ ಜೊತೆ ಇದ್ವಿ ಅಷ್ಟೇ. ಇನ್ಮೇಲೆ ನಿನ್ನ ದಾರಿ ನಿನಗೆ, ನಮ್ಮ ದಾರಿ ನಮಗೆ. ಸಾಧ್ಯ ಆದ್ರೆ ನನ್ನ ಗೆಳೆಯನ್ನ ಬಿಟ್ಬಿಡಮ್ಮ. ಪಾಪ, ನೆಮ್ಮದಿಯಲ್ಲಿ ಬದುಕುತ್ತಿದ್ದವನ ನೆಮ್ಮದಿಗೂ ಕೊಳ್ಳಿ ಇಟ್ಟ ಮಹಾನುಭಾವಿ ನೀನು. ಅಲ್ಲ, ನಿನ್ನಂಥವಳನ್ನ ಅದೇನಂತ ಆ ಚಿಕ್ಕ ವಯಸ್ಸಿನಲ್ಲಿ ಪ್ರೀತಿಸಿ ಈಗಲೂ ಮನಸ್ಸಿನಲ್ಲಿ ಆರಾಧಿಸುತ್ತಾ ಇದ್ದಾನೋ ಆ ಈಡಿಯಟ್. ಅವನಿಗೆ ಬೇರೆ ಯಾವ ಹುಡುಗಿನೂ ಸಿಕ್ಕಿಲ್ವಾ? ಛೇ, ನನ್ನ ಫ್ರೆಂಡ್ ಒಬ್ಬ ಹುಚ್ಚಿನ ಮದುವೆಯಾಗಿದ್ರೂ ನೆಮ್ಮದಿಯಾಗಿ ಇರುತ್ತಾ ಇದ್ನೇನೋ. ಆದರೆ ನಿನ್ನ ಮದುವೆಯಾಗಿ ಪಡಬಾರದ ಪಾಡೆಲ್ಲ ಪಡಬೇಕಾಗಿದೆ, ಕರ್ಮ ಎಂದವಳು ತನ್ನ ಗೆಳೆಯರೆಡೆಗೆ ತಿರುಗಿ ಬನ್ರೋ ಹೋಗೋಣ ಎಂದು ಗಗನ್ ಅನ್ವಿಕ್ರ ಕೈ ಹಿಡಿದು ಮುಂದೆ ನಡೆದವಳನ್ನು ಅಂಜು ತಡೆದಿದ್ದಳು. ಹಲೋ, ಅದೇನೋ ಹೇಳ್ತಾ ಇದೆಯಲ್ಲ, ನಾನು ಮಾಡ್ಲಿಂಗ್ಗೆ ಹೋಗೋಕೆ ಅವನು ಕಾರಣ ಅಂತ? ಅದೇನು ಅಂತ ಸರಿಯಾಗಿ ಹೇಳಿ ಹೋಗು ಎಂದವಳು ಜಂಬದಿಂದ ನುಡಿದಿದ್ದಳಾದರೂ ಸತ್ಯ ತಿಳಿಯುವ ಕಾತರವಿತ್ತು. ಏನಾ ಎಂದು ಗೆಳೆಯರ ಕೈಯನ್ನು ಅಲ್ಲಿಯೇ ಬಿಟ್ಟು ಅವಳ ಬಳಿ ಬಂದವಳು ತನ್ನ ಮೊಬೈಲ್ ತೆರೆದು ಅದರಲ್ಲಿದ್ದ ವಿಡಿಯೋವೊಂದನ್ನು ಪ್ಲೇ ಮಾಡಿದ್ದಳು. ಇದರ ನೆನಪಿದೆಯಾ ನಿನಗೆ? ಅವತ್ತು ಈ ಮಾಡೆಲ್ ಮಿಸ್ ಇಂಡಿಯಾ ಆದದ್ದನ್ನ ನೀನು ಟಿವಿಲಿ ನೋಡಿ ನನಗೂ ಹೀಗೆ ಆಗಬೇಕು, ಆದರೆ ಮನೆಯಲ್ಲಿ ಒಪ್ಪಲ್ಲ ಅಂತ ಗೋಳಾಡಿದ್ದೆ. ಅದನ್ನು ನಿನ್ನ ಅರಿವಿಗೆ ಬಾರದಂತೆ ವಿಡಿಯೋ ಮಾಡಿದ್ದೆ. ಯಾಕೆ ಗೊತ್ತಾ? ಆ ಈಡಿಯಟ್ ನಿನ್ನ ಹುಚ್ಚನಂತೆ ಪ್ರೇಮಿಸ್ತಾ ಇದ್ದ.
ದೇಶ ಬಿಟ್ಟು ಹೋದ್ರೂ ನಿನ್ನ ಹುಚ್ಚು ಬಿಟ್ಟಿರಲಿಲ್ಲ ಅವನಿಗೆ. ನೀನಂತೂ ಅವನನ್ನ ಕಾಲಕಸದಂತೆ ಕಾಣ್ತಾ ಇದ್ದೆ. ಆದರೆ ಅವನು ನಿನಗೆ ಯಾವುದಾದರೂ ರೀತಿಯಲ್ಲಿ ಹೆಲ್ಪ್ ಮಾಡಬೇಕು ಅಂತ ಹೆಣ್ಗಾಡ್ತಿದ್ದ. ಅದಕ್ಕೆ ನಿನ್ನ ಈ ಆಸೆಯ ಬಗ್ಗೆ ವಿಡಿಯೋ ಮಾಡಿ ಕಳಿಸಿದೆ. ಇದನ್ನ ನೋಡಿ ಅವನು ಮಾಡಿದ ಮೊದಲ ಕೆಲಸ ಏನ್ ಗೊತ್ತಾ? ಏನು ಎಂಬಂತಿತ್ತು ಅವಳ ನೋಟ. ನಿಮ್ಮ ತಂದೆನ ಭೇಟಿ ಮಾಡಿದ್ದು. ಅವರ ಬಳಿ ಹೆಣ್ಣು ಮಕ್ಕಳು ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಮಾಡುತ್ತಿರುವ ಸಾಧನೆಗಳ ಬಗ್ಗೆ ವಿವರಣೆ ಕೊಟ್ಟಿದ್ದ. ಎಲ್ಲರಂತೆ ನಿನ್ನ ತಂದೆ ಕೂಡ ಮೊದಲು ಅವನಿಗೆ ಸರಿಯಾಗಿ ಬೈದ್ರು. ಆದರೆ ಇವನ್ ಬಿಡ್ಬೇಕಲ್ಲ, ಅವರತ್ರ ಕಾಡಿ ಬೇಡಿ ಒಪ್ಪಿಸಿದ. ನಂತರ ಅವನೇ ಇದರ ಬಗ್ಗೆ ನೀನು ಆಗಲೇ ಮೆಚ್ಚಿದ್ದ ಆ ನಿನ್ನ ಸೋ ಕಾಲ್ಡ್ ಹ್ಯಾಂಡ್ಸಮ್ ಬಾಯ್ ಫ್ರೆಂಡ್ ಅನೀಶ್ನ ಬಳಿ ಮಾತಾಡೋಕೆ ಅಂಕಲ್ ಹತ್ರ ಹೇಳಿದ್ದ. ಯಾಕೆ ಗೊತ್ತಾ? ನಿನಗೆ ಈ ಪ್ರಪಂಚದಲ್ಲಿ ಅನೀಶ್ ಕೊಡೋ ಸರ್ಪ್ರೈಸಸ್ ತುಂಬ ಸ್ಪೆಷಲ್ ಅಂತ. ಹಾಗೆಯೇ ಆಯಿತು. ಆ ನಾಯಿ ಅನೀಶ್ ನಿನ್ನ ಮುಂದೆ ಹೀರೋ ಆದ. ಆದರೆ ನನ್ನ ಅನಂತ್ ವಿಲನ್ ಆಗೇ ಉಳಿದ. ಅಂಥವನು ನೀನು ಗೆದ್ದ ಸಮಯದಲ್ಲಿ ಜಸ್ಟ್ ವಿಶ್ ಮಾಡೋಕೆ ಅಂತ ಬಂದ ಅಷ್ಟೇ. ಅದಕ್ಕೆ ನೀನು ಅವನಿಗೆ ಅದೆಷ್ಟು ಅವಮಾನಿಸಿದ್ದೆ. ನೀನು ಅವಮಾನಿಸೋಕೆ ಕಾರಣ ಅವನ ಮೈಬಣ್ಣ ಅಲ್ವೇ? ಈಗ ಅವನ ಜೊತೆ ಅವನ ಮನೆಯಲ್ಲೇ ಇದೆಯಲ್ಲ, ಏನಾಯ್ತು? ಅವನ ಬಣ್ಣ ನಿನ್ನ ನುಂಗಿತಾ ಇಲ್ವಲ್ಲ? ಮತ್ತೇನ್ ಪ್ರಾಬ್ಲಮ್ ನಿನ್ನದು? ಬಣ್ಣ ಅನ್ನೋ ಕ್ಷುಲ್ಲಕ ಕಾರಣಕ್ಕೆ ಛೇ, ನಿನ್ನ ಹತ್ರ ಮಾತಾಡೋದು ವೇಸ್ಟ್ ಕಣೆ ಎಂದವಳು ಕೋಪದಲ್ಲಿ ಗಗನ್ ಅನ್ವಿಕ್ನೊಂದಿಗೆ ದೂರದಲ್ಲಿ ನಿಂತಿದ್ದ ಅನಂತ್ ಬಳಿ ನಡೆದಿದ್ದಳು. ಪ್ರಿಯಾ ಆಡಿದ ಮಾತನ್ನು ಜೀರ್ಣಿಸಿಕೊಳ್ಳಲಾಗದ ಅಂಜು ಅಲ್ಲೇ ಕುಸಿದು ಕುಳಿತಿದ್ದಳು. ಇಷ್ಟು ದಿನ ತಾನು ಅವನಿಗೆ ಮಾಡಿದ ಅವಮಾನ ಎಲ್ಲವೂ ನೆನಪಾಗಿ ಅವಳ ಅರಿವಿಗೆ ಬಾರದೆ ಕಂಬನಿ ಜಾರಿತ್ತು. ಯಾಕೋ ಅವತ್ತಿನಿಂದ ಈ ಅಳು ನನ್ನ ಬೆಸ್ಟ್ ಫ್ರೆಂಡ್ ಆಗಿದೆ, ಈಗಲೂ ಬಿಡ್ತಿಲ್ಲ. ಮಾಡಿರೋ ತಪ್ಪು ಅಂತದ್ದೇ ಅಲ್ವಾ? ನೆನೆಸಿಕೊಂಡರೆ ನನ್ನ ಮೇಲೇನೆ ಕೋಪ ಬರುತ್ತೆ. ಛೇ, ಆದರೆ ಅವನು ಈಗಲೂ ನನ್ನ ಅಷ್ಟೇ ಪ್ರೀತಿಸ್ತಾ ಇರೋದು ವಿಪರ್ಯಾಸ. ಯಾಕೆ ಅವನಿಗೆ ನನ್ನ ಮೇಲೆ ಕೋಪನೇ ಬರೋದಿಲ್ಲ? ಅವತ್ತು ನನಗೆ ಅವನು ಪೆನ್ಡ್ರೈವ್ ಕಾರಣಕ್ಕೆ ಬೈದ ಅಂತ ಅಳುತ್ತಾ ಮಲಗಿದಾಗ ಯಾಕೋ ನಿದ್ದೆ ಆವರಿಸಿ ಇರಲಿಲ್ಲ. ಆದರೆ ಇದನ್ನರಿಯದ ಅವನು ನಾನು ಮಲಗಿದೆ ಅಂದ್ಕೊಂಡು ನನ್ನ ಬಳಿ ಬಂದು ಮಾತನಾಡಿದ ಮಾತು ಅವನ ವ್ಯಕ್ತಿತ್ವನ ನನಗೆ ಚೆನ್ನಾಗಿ ಪರಿಚಯಿಸಿತ್ತು. ಅಂಥ ವ್ಯಕ್ತಿನ ನಾನು ಅದು ಹೇಗೆ ಇಷ್ಟು ವರ್ಷ ದ್ವೇಷಿಸಿದೆನೋ ನನಗೆ ಅರ್ಥ ಆಗ್ತಾ ಇಲ್ಲ. ಈಗ ಒಂದು ತಿಂಗಳಿಂದ ನಮ್ಮಿಬ್ಬರ ನಡುವೆ ಗೆಳೆತನ ಎನ್ನುವ ಬಂಧ ಗಾಢವಾಗಿ ಏರ್ಪಟ್ಟಿದೆ. ನಾನೇ ಎಷ್ಟೋ ಬಾರಿ ಖುಷಿಯಾದ ಸಮಯದಲ್ಲಿ ನನ್ನ ಮಿತಿಯನ್ನು ಮೀರಿ ಅವನ ಜೊತೆ ವರ್ತಿಸುತ್ತಿದ್ದೆ. ಆದರೆ ಅವನು ಎಂದೂ ತನ್ನ ಮಿತಿ ಮೀರಿ ಇರಲಿಲ್ಲ.
ನಾನು ಮೆಚ್ಚಿ ಮನಸ್ಸಾರೆ ಪ್ರೀತಿಸಿದ ಹುಡುಗಿ ಈಗ ತನ್ನ ಮಡದಿ. ಅವಳೀಗ ನನ್ನ ಸೊತ್ತು. ಅವಳನ್ನು ಏನು ಮಾಡಿದರೂ ಕೇಳೋರು ಯಾರೂ ಇಲ್ಲ ಎನ್ನುವುದರ ಅರಿವಿದ್ದರೂ ನನ್ನ ಒಪ್ಪಿಗೆ ಇಲ್ಲದೆ ನನ್ನ ಕೂದಲು ಕೂಡ ಸೋಕಲಾರೆ ಎಂಬಂತೆ ಇದ್ದಾನಲ್ಲ. ಇವನಂತೆ ಇರಲು ಬೇರೆ ಯಾರ ಹತ್ರನೂ ಆಗಲ್ವೇನೋ? ನಾನು ಮೆಚ್ಚಿ ಪ್ರೀತಿಸಿದ ಅನೀಶ್ ಕೈಲೂ ಆಗಲ್ಲವನಿಸುತ್ತೆ. ಹೇಗಾಗುತ್ತೆ? ಅವನನ್ನ ನಂಬಿ ಅವನ ಜೊತೆ ಹೊರ ಹೋದಾಗಲೇ ನನ್ನ ಮೈಮೇಲೆ ಬೀಳಲು ಬಂದವನಲ್ವಾ? ಅಂದು ನಾನು ನನ್ನ ಮಿತಿಮೀರಿ ವರ್ತಿಸಿದ್ರೆ ಅದು ಯಾವತ್ತೋ ಅನೀಶ್ ಅನ್ನೋ ವ್ಯಕ್ತಿಯ ಸ್ವತ್ತಾಗಿ ಬಿಡುತ್ತಿದ್ದೆ ಅನಿಸುತ್ತೆ ನಾನು. ಆದರೆ ಹಾಗೆ ಆಗಲಿಲ್ಲ. ನಾನು ಅನಂತ್ನ ಮಡದಿಯಾಗಬೇಕೆಂದೇ ಹೀಗಾಗಿರಬೇಕು. ಈ ವಿಷಯಕ್ಕೆ ನಾನು ಅಪ್ಪನಿಗೆ thanks ಹೇಳಲೇಬೇಕು. ಅಪ್ಪ ಅವರು ಅವತ್ತು ಅನಿ ಬರಲ್ಲ, ಆದರೆ ನಿನ್ನ ಮದುವೆ ನಾನು ಆರಿಸಿದ ಹುಡುಗನ ಜೊತೆ ನಡೆಯುತ್ತೆ ಅಂದಾಗ ಅಪ್ಪ ಮೇಲಿದ್ದ ನನ್ನ ಹುಚ್ಚು ನಂಬಿಕೆ ಒಪ್ಪುವಂತೆ ಮಾಡಿತ್ತು. ಆದರೆ ಅವರು ನನಗಂತ ಆರಿಸಿದ್ದು ನಾನು ಸೃಷ್ಟಿಯಲ್ಲಿ ಅತಿ ಹೆಚ್ಚು ದ್ವೇಷಿಸುವ ವರ್ಣದ ವ್ಯಕ್ತಿಯನ್ನ ಅಂತ ಗೊತ್ತಾದಾಗ ನನ್ನೆದುರು ಇರೋದು ಅಪ್ಪ ಅಂತಾನೂ ನೋಡದೆ ರೇಗಿ ಬಿಡುವ ಎನ್ನಿಸಿಬಿಟ್ಟಿತ್ತು. ಆದರೆ ಆ ವ್ಯಕ್ತಿ ಕಣ್ಣಲ್ಲಿ ನನಗೆ ಕಂಡ ಕಂಬನಿ ನನ್ನ ಮಗಳು ಒಂದು ದಡ ಸೇರಿದಳು ಎಂಬ ತೃಪ್ತಿಯನ್ನು ಸೂಚಿಸಿತ್ತು. ಅದು ನನ್ನ ಮಾತನಾಡದಂತೆ ಮಾಡಿತ್ತು. ಅದರಿಂದ ಮೌನವಾಗಿ ಕಟ್ಟಿಕೊಂಡವನ ಮನೆ ಸೇರಿದ್ದೆ. ಆದರೆ ಮನಸೊಪ್ಪದವನ ಜೊತೆ ನನ್ನ ಕಟ್ಟಿಕಳಿಸಿಬಿಟ್ಟರೆನ್ನುವ ದ್ವೇಷಕ್ಕೆ ನಾವು ಮದುವೆಯಾದ ಎರಡು ದಿನಕ್ಕೆ ಮಗಳ ಮನೆಗೆ ಬಂದ ಅಪ್ಪನ ಮುಖವೂ ನೋಡದೆ ಹೋಗಿದ್ದೆ. ಅದು ತಪ್ಪಂತ ನನಗೆ ಆಗ ಅನ್ನಿಸಲೇ ಇಲ್ಲ. ಆದರೆ ನಂತರದ ದಿನಗಳಲ್ಲಿ ಅನಂತ್ ಜೊತೆ ನಾನು ಸ್ನೇಹ ಬೆಳೆಸಿದ ಮೇಲೆ ಅಂದವನು ಆಡಿದ ಮಾತು ನನ್ನ ತಪ್ಪಿನ ಅರಿವು ಮಾಡಿಸಿತ್ತು. ತಂದೆಯಾದವನು ಹೆಣ್ಣು ಮಕ್ಕಳು ಜನಿಸಿದಾಗಿನಿಂದಲೇ ಅವಳ ಪ್ರತಿ ಬೆಳವಣಿಗೆಯನ್ನು ಕಣ್ತುಂಬಿಕೊಳ್ಳುತ್ತಾ ಅವಳ ಮುಂದಿನ ಬದುಕಿನ ಬಗ್ಗೆ ಕನಸು ಕಾಣತೊಡಗುತ್ತಾನೆ. ಅಂತಹ ಮಗಳು ಮದುವೆ ವಯಸ್ಸಿಗೆ ಬರುತ್ತಿದ್ದಂತೆ ತನಗಿಂತ ಖುಷಿಯಾಗಿ ನೋಡಿಕೊಳ್ಳುವಾತ ಆಕೆಗೆ ಸಿಗಲಿ, ಆಕೆಯ ವೈವಾಹಿಕ ಬದುಕು ತಾನು ಸಾಕಿದ ಜೀವನಕ್ಕಿಂತ ಸೊಗಸಾಗಿರಲಿ ಎಂದು ಹಾರೈಸುವನೇ ಹೊರತು ಮಗಳ ಬದುಕು ನರಕವಾಗಲಿ ಎಂದು ಯಾವ ತಂದೆಯೂ ಆಶಿಸಲಾರ. ಕೆಲವರು ಇದಕ್ಕೆಲ್ಲ ಹೊರತಾಗಿರುತ್ತಾರೆ, ಅವರೀಗ ಬೇಡ. ಆದರೆ ನಿನ್ನ ಅಪ್ಪ ಹಾಗಲ್ಲ. ನಿನ್ನ ಪ್ರತಿ ಬೇಡಿಕೆಯನ್ನು ನಕಾರವಾಡದೆ ತನಗದು ಎಷ್ಟೇ ಕಷ್ಟವಾದರೂ ನಿನ್ನೆದುರು ತಂದಿಟ್ಟಿದ್ದಾರೆ. ಅಂಥವರು ನಿನಗಾಗಿ ನನ್ನ ಹಾರೈಸಿದ್ದಾರೆ ಅಂದರೆ ಅವರಿಗೆ ನಾನು ನಿನಗೆ ತಕ್ಕವನು ಅಂತ ಅನಿಸಿರಬೇಕು. ಅದು ನಿನ್ನ ಪ್ರಕಾರ ತಪ್ಪೆನಿಸಿದ್ದು ಅವರಿಗೆ ಹೇಗೆ ತಿಳಿದಿತು? ನಿನ್ನ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿದ ವ್ಯಕ್ತಿ ಈಗ ನಿನ್ನ ಮನೆಯಾಗಿರುವ ನಿನ್ನ ಗಂಡನ ಮನೆಗೆ ಬಂದಾಗ ಮುಖ ಕೊಟ್ಟು ಮಾತನಾಡಿಸದೆ ಅವಮಾನಿಸಿದೆಯಲ್ಲ, ಅದೆಷ್ಟು ಸರಿ? ನೀನೇ ಆಲೋಚನೆ ಮಾಡು. ನಾನಿದರ ಬಗ್ಗೆ ಅವತ್ತೇ ಹೇಳಬಹುದಿತ್ತು. ಆದರೆ ಇಂದಿನಂತೆ ನಿನಗೆ ಅಂದು ನನ್ನ ಮಾತು ಕೇಳುವ ತಾಳ್ಮೆ ಇರುತ್ತಿರಲಿಲ್ಲ.
ಅಂದಿದ್ದ. ಎಷ್ಟು ನಿಜ ಅಲ್ವಾ? ಆಗ ನನ್ನ ಅಪ್ಪ ಅಮ್ಮನ ಜಾಗದಲ್ಲಿ ನಾನು ನಿಂತಿದ್ದರೆ ನಾನು ನನ್ನ ಮಗಳಿಗಾಗಿ ಇಂತಹುದೇ ನಿರ್ಧಾರ ಮಾಡ್ತಾ ಇದ್ನೇನೋ ಅಲ್ವಾ? ಅಪ್ಪನ ಆಯ್ಕೆ ಸರಿಯಾಗಿದೆ. ಅನಂತ್ ಒಬ್ಬ ಅತ್ಯುತ್ತಮ ವ್ಯಕ್ತಿ. ಅವನ ಮಾತುಗಳು ಎಂದೂ ತಪ್ಪಾಗಿರಲ್ಲ. ಆದರೆ ಅನೀಶ್ ಅವನೇನಾದ? ಅವನು ಮದುವೆಯ ದಿನ ಬಾರದ್ದು ಯಾಕೆ? ಇದರ ಬಗ್ಗೆ ಅನಂತ್ಗೆ ಗೊತ್ತು, ಆದರೆ ನನಗೆ ಹೇಳ್ತಿಲ್ಲ. ಪರವಾಗಿಲ್ಲ, ಅವನಾಗಿ ಹೇಳೋವರೆಗೂ ಅನೀಶ್ ಹೆಗಡೆ ಅನ್ನೋ ನನ್ನ ಜೀವನದಲ್ಲಿ ಆಗಲೇ ಮುಗಿದು ಹೋಗಿರೋ ಚಾಪ್ಟರ್ನ ನಾನಾಗಿ ತೆರೆಯೋವಂಥ ಸಾಹಸ ಮಾಡಲ್ಲ ಎನ್ನುತ್ತಾ ಕುಳಿತಲ್ಲಿಯೇ ಕಣ್ಣು ಮುಚ್ಚಿದ್ದಳು ಅಂಜು. ಅನಂತ್, ಅಂತೂ ನೀನು ಅಂದುಕೊಂಡಿದ್ದನ್ನ ಸಾಧಿಸಿಬಿಟ್ಟಲ್ಲೋ? ಹೆಗ್ಡೇಸ್ ಅವರ ಎಲ್ಲ ಆಸ್ತಿಯನ್ನು ಗವರ್ನಮೆಂಟ್ ಮುಟ್ಟುಗೋಲು ಮಾಡಿ ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಮಿಸಸ್ ಹೆಗಡೇನೆ ಕೋರ್ಟಲ್ಲಿ ತನ್ನ ಗಂಡ ಮಗನ ವಿರುದ್ಧ ಸಾಕ್ಷಿ ಹೇಳಿದ್ದಾರಂತೆ, ಹೌದಾ ಎಂದು ಪ್ರಶ್ನಿಸಿದ್ದ ಗಗನ್. ಬಹಳ ದಿನಗಳ ನಂತರ ಅನಂತ್ ಮನೆಯಲ್ಲಿ ಭೇಟಿಯಾಗಿದ್ದ ಗೆಳೆಯರು ಮಾತನಾಡುತ್ತಾ ಅನೀಶ್ ವಿಷಯ ತೆಗೆದಿದ್ದರು. ಅದೇ ಆಶ್ಚರ್ಯ, ತನಗಂತ ಪ್ರಪಂಚದಲ್ಲಿ ಇರೋದು ತನ್ನ ಪತಿ ಪುತ್ರ ಮಾತ್ರ ಎನ್ನುವುದರ ಅರಿವಿದ್ದರೂ ತಾನು ಸಾಕ್ಷಿ ಹೇಳಿದರೆ ಅವರು ಮಾಡಿದ ಪಾಪಕ್ಕೆ ಖಂಡಿತ ಗಲ್ಲು ಶಿಕ್ಷೆ ಆಗುತ್ತೆ ಎನ್ನುವುದರ ಅರಿವಿದ್ದರೂ ಕೂಡ ಸಾಕ್ಷಿ ಹೇಳಿದ್ದಾರಂದ್ರೆ ತುಂಬ ಹೆಮ್ಮೆ ಅನಿಸುತ್ತೆ. ಅವರಿಗೆ ಏನಾದರೂ ಸಹಾಯ ಮಾಡು ಅನಂತ್. ಪಾಪ ಗಂಡ ಮಗನ್ನ ಕಳ್ಕೊಂಡು ಅದೆಷ್ಟು ನೊಂದಿದ್ದಾರೋ ಏನೋ ಎಂದ ಪ್ರಿಯಾಳ ಮಾತಲ್ಲಿ ಆ ಹೆಣ್ಣಿನ ಮೇಲೆ ಕರುಣೆ ಇತ್ತು. ಮತ್ತೆ ಏನ್ ಮಾಡ್ತಾರೆ ಹೇಳು ಪ್ರಿಯಾ? ದೇಶದ್ರೋಹಿ ಗಂಡ, ಹೆಣ್ಣು ಬಾಕ ಮಗ ಅಂಥವರು ಇರೋದಕ್ಕಿಂತ ಅನಾಥೆಯಾಗಿ ಇರೋದೇ ಆ ಹೆಣ್ಣಿಗೆ ಒಳಿತೆನ್ನಿಸಿದೆ. ಈಗ ಅವರು ಎಲ್ಲಿದ್ದಾರೆ? ಅವರ ಇಷ್ಟದಂತೆ ಅನಾಥಾಲಯದಲ್ಲಿ ಪುಟ್ಟ ಮಕ್ಕಳ ಸೇವೆ ಮಾಡುತ್ತಾ ಇದ್ದಾರೆ. ಅದೇ ಅವರಿಗೆ ನೆಮ್ಮದಿ ಕೊಡುವ ತಾಣ ಅಂದ್ರು ಎಂದವನ ಮಾತು ಪೂರ್ಣಗೊಳ್ಳುವ ಮುನ್ನವೇ ಅವರ ಮುಂದೆ ತಂಪು ಪಾನೀಯದ ಜೊತೆ ಹಾಜರಾಗಿದ್ದಳು ಅಂಜು. ಅವಳನ್ನು ಈ ರೀತಿ ನಿರೀಕ್ಷಿಸಿ ಇರದ ಪ್ರಿಯಾ ಎರಡು ಬಾರಿ ಕಣ್ಣು ಉಜ್ಜಿಕೊಂಡು ಅವಳನ್ನು ಹಾಗೂ ಅವಳ ಕೈಯಲ್ಲಿದ್ದ ಟ್ರೇಯನ್ನು ನೋಡಿದವಳು, ಅನಂತ್, ನನ್ ಜೊತೆ ಬಾರೋ, ಸಿಟಿಲಿರೋ ಫೇಮಸ್ I specialist ಹತ್ರ ಹೋಗಿ ಬರೋಣ ಎಂದಿದ್ದಳು. ಯಾಕೆ, ಏನಾಯ್ತು? ಇಷ್ಟೊತ್ತು ಸರಿಯಾಗೇ ಇದ್ದೆ ಅಲ್ವಾ ಎಂದು ಕೇಳಿದ್ದ ಗಗನ್. ಇಲ್ಲ ಕಣೋ ಗಗನ್, ನನ್ನ ಕಣ್ಣಿಗೆ ಏನೇನೆಲ್ಲ ಕಾಣ್ತಾ ಇದೆ ಕಣೋ, ಅದು ಯಾವತ್ತೂ ನಡೆಯದೇ ಇರುವಂಥದ್ದು. ಅಂಥದ್ದೇನಾಯ್ತು ಈಗ? ಅದು ನನ್ನ ಕಣ್ಣಿಗೆ ಅಂಜು ಜ್ಯೂಸ್ ತಂದಂತೆ ಕಾಣಿಸ್ತಾ ಇದೆ. ಆದರೆ ಅದು ಹೇಗೆ ತಾನೇ ಸಾಧ್ಯ? ಮಿಸ್ ಇಂಡಿಯಾ ಮೇಡಮ್ಮು ನಮ್ಮಂಥವರಿಗೆ ಜ್ಯೂಸ್ ಸಪ್ಲೈ ಮಾಡೋದು ಅಂದ್ರೆ ಏನ್ ತಮಾಷೆನಾ? ಅದಕ್ಕೆ ಬಾರೋ ಅನಂತ್, ಬೇಗ ಒಂದು ಒಳ್ಳೆ ಐ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು ನನ್ನ ಎಂದವಳ ಮಾತು ಕೇಳಿ ಅವಳ ಹಣೆಗೆ ಮೊಟಕಿದ್ದ ಅನಂತ್, ನಿನಗೆ ಮಾತ್ರ ಅಲ್ಲ, ನಮ್ಮೆಲ್ಲರಿಗೂ ಅಂಜು ಕಾಣಿಸ್ತಾ ಇದ್ದಾಳೆ. ಹಾಗಾದ್ರೆ ನಿಮ್ಮ ಕಣ್ಣು ಕೂಡ ಹೋಗಿದೆ.
ಇಷ್ಟೊತ್ತು ಅವಳ ಮಾತು ಕೇಳುತ್ತಾ ನಿಂತಿದ್ದ ಅಂಜು ಅವಳ ಬಳಿ ಬಂದು ಜ್ಯೂಸ್ ಗ್ಲಾಸನ್ನು ಮುಂದೆ ಚಾಚುತ್ತಾ, ನಿನ್ನ ಕಣ್ಣಿಗೆ ಏನೂ ಆಗಿಲ್ಲ ಪ್ರಿಯಾ, ನಾನು ನಿಜವಾಗಿಯೂ ಬಂದಿದ್ದೀನಿ, ತಗೋ ಜ್ಯೂಸ್ ಕುಡಿ ಎಂದವಳ ಮಾತು ಮೃದುವಾಗಿತ್ತು. ಅವಳ ಮಾತನ್ನು ನಂಬಲಾಗದೆ ಅವಳನ್ನೇ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದವಳನ್ನು ಕಂಡು ಅರ್ಥೈಸಿಕೊಂಡವಳು, ಹೆದರಬೇಡ, ನಿನ್ಮೇಲಿನ ಕೋಪಕ್ಕೆ ನಾನೇನನ್ನೂ ಮಿಕ್ಸ್ ಮಾಡಿಲ್ಲ ಎಂದು ಮೆಲುನಕ್ಕವಳ ಮಾತಿಗೆ ಸ್ವಲ್ಪ ಧೈರ್ಯ ತಂದುಕೊಂಡು ಜ್ಯೂಸ್ ಇದ್ದ ಗ್ಲಾಸ್ ಪಡೆದಿದ್ದಳು. ಉಳಿದ ಮೂವರಿಗೂ ಜ್ಯೂಸ್ ಹಂಚಿ ಹೊರನಡೆಯ ಮುಂದಾದವಳ ಕರ್ಣಕ್ಕೆ ಬೇಡವೆಂದರೂ ಅವರ ಮಾತು ಕೇಳಿತ್ತು. ಅನೀಶ್ ಯಾಕೆ ಮದುವೆ ಸಮಯಕ್ಕೆ ಬರಲಾಗಲಿಲ್ಲ? ಇದರ ಹಿಂದೆ ಅನಂತಿದ್ದಾನ? ಅವರು ಮಾತನಾಡುತ್ತಿದ್ದ ಮಾತುಗಳು ಏನು? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.